ಕರ್ನಾಟಕ ರಕ್ಷಣಾ ವೇದಿಕೆ ಕೊರಟಗೆರೆ ತಾಲ್ಲೂಕು ಅಧ್ಯಕ್ಷರ ಮರು ನೇಮಕ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕರ್ನಾಟಕ ರಕ್ಷಣಾ ವೇದಿಕೆ ಕೊರಟಗೆರೆ ತಾಲ್ಲೂಕು ಅಧ್ಯಕ್ಷರನ್ನಾಗಿ ರಾಜ್ಯ ಅಧ್ಯಕ್ಷ ಟಿಎನಾರಾಯಣಗೌಡರು ಹಾಗೂ ಜಿಲ್ಲಾಧ್ಯಕ್ಷ ರಂಗಸ್ವಾಮಿ PR ಅವರ ಆದೇಶದ ಮೇರೆಗೆ ನಟರಾಜು ಕೆಎನ್ ಅವರನ್ನ ಮರು ಆಯ್ಕೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೊರಟಗೆರೆ ತಾಲ್ಲೂಕು ಅಧ್ಯಕ್ಷರಾದ ನಟರಾಜು ಕೆಎನ್ ಮತ್ತು ಮಧುಗಿರಿ ತಾಲ್ಲೂಕು ಅಧ್ಯಕ್ಷರಾದ ಶಿವಕುಮಾರ್, ಕೊರಟಗೆರೆ ತಾಲ್ಲೂಕು ಪದಾಧಿಕಾರಿಗಳಾದ ಸೈಫುಲ್ಲಾ ಮೊಹಮ್ಮದ್ ಖಲೀಲ್, ದತ್ತಾತ್ರಿ ಉಮೇಶ್ ತುಂಬಾಡಿ, ಶ್ರೀನಿವಾಸ್, ಪ್ರೇಮ್ಕುಮಾರ್, ನರಸಿಂಹರಾಜು, ರಘುನಂದನ್ ಟಿಆರ್ ತೋವಿನಕೆರೆ, ಮೆಹಬೂಬ್ ಪಾಷಾ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಷ್ಟು ದಿನ ಕೊರಟಗೆರೆಯಲ್ಲಿ ಸಂಘಟನೆ ಕುಂಠಿತ ಆಗಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತಿನ ದಿನ ಟಿ.ಎ. ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತಿನ ದಿನ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರನ್ನಾಗಿ ಎಲ್ಲ ನನ್ನ ಕೊರಟಗೆರೆಯ ಕಾರ್ಯಕರ್ತರ ಒಂದು ಆಶಯದ ಮೇರೆಗೆ, ಅವರ ಒಂದು ಒತ್ತಾಯದ ಮೇರೆಗೆ ನಟರಾಜನೇ ಮತ್ತೆ ಅಧ್ಯಕ್ಷರು ಮಾಡಬೇಕು ಅಂತ ಎಲ್ಲ ನನ್ನ ಕಾರ್ಯಕರ್ತರ ಒಂದು ಒತ್ತಾಯದ ಮೇರೆಗೆ ಇವತ್ತಿನ ದಿನ ನನ್ನ ಹೋರಾಟದ ಗುರುಗಳಾದಂಥ ಟಿ.ಎ. ನಾರಾಯಣಗೌಡರು ಇವತ್ತಿನ ದಿನ ನನಗೆ ಕೊರಟಗೆರೆ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಜಿಲ್ಲಾ ಉಸ್ತುವಾರಿಯಾಗಿರ್ತಕ್ಕಂಥ ನಮ್ಮ ಕಾಂತಣ್ಣವರ ಸಹಕಾರ, ಹಾಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ PR Rangaswamy ಅವರು, ಹಾಗೆಯೇ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮನು ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಯೋಗೀಶ್ ಅವರು, ಇವರೆಲ್ಲರೂ ಕೂಡ ಹಳೆಯ ನನ್ನ ಏನು ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರು ಕೂಡ ನನ್ನ ಜೊತೆಯಲ್ಲಿ ಇವತ್ತಿನ ದಿನ ಕೊರಟಗೆರೆಗೆ ಸೂಕ್ತವಾದ ವ್ಯಕ್ತಿ ನಟರಾಜ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿನ ನೂತನವಾಗಿ ಅಧ್ಯಕ್ಷ ಆಗಿದ್ದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತಿನ ದಿನ ನಾವು ತಮ್ಮೆಲ್ಲರನ್ನೂ ಕೂಡ ಕರೆದಿದ್ದು, ತಾವೆಲ್ಲರೂ ಕೂಡ ನಮ್ಮ ಮಾತಿಗೆ ಹೋಗೊಟ್ಟು ಅಭಿಮಾನದಿಂದ ಬಂದಿರೋ ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ಮತ್ತೊಮ್ಮೆ ಹೇಳ್ತೇನೆ. ಕಳೆದ 12 ವರ್ಷದಿಂದಲೂ ಕೂಡ ನಾನು ಇಲ್ಲಿ ತಾಲೂಕು ಅಧ್ಯಕ್ಷ ಆದಾಗಲಿಂದಲೂ ಸಮೇತ ಎಲ್ಲ ನನ್ನ ಕಾರ್ಯಕರ್ತರು, ಎಲ್ಲ ನನ್ನ ಕರವೆಯ ಕಟ್ಟಾಳುಗಳು ರೈತರ ಪರವಾಗಿ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಹಾಗೆಯೇ ಸುಮಾರು ಬಾರಿ ಸವಲತ್ತುಗಳನ್ನು ತರುವಂಥ ನಿಟ್ಟಿನಲ್ಲಿ ಕಾಮಗಾರಿಗಳ ವಿಚಾರದಲ್ಲಿ ಯಾರಿಗೆ ಏನು ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವತ್ತಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಮುಂದೆನೂ ಕೂಡ ಅದೇ ರೀತಿ ಹೋರಾಟ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ನಮಗೂ ಕೂಡ ಆದೇಶ ಇದೆ. ಕೊರಟಗೆರೆಯಲ್ಲಿ ಸುಮಾರು ನೆನೆಗುಂದಿ ಬಿದ್ದಿರತಕ್ಕಂತಹ ಕಾಮಗಾರಿಗಳು, ಬಡವರಿಗೆ ತಲುಪಬೇಕಾಗಿರತಕ್ಕಂಥ ಸೌಲಭ್ಯಗಳು, ನೀರಿನ ವಿಚಾರದಲ್ಲಿ, ರೈಲ್ವೆ ವಿಚಾರದಲ್ಲಿ, ಟೋಲ್ ವಿಚಾರದಲ್ಲಿ ಎಲ್ಲರಲ್ಲೂ ಕೂಡ ನಮ್ಮನ್ನ ಹೀಯಾಳಿಸ್ತಾನೆ ಬಂದಿದ್ದಾರೆ ಅಂತ ನಾನಾದರೂ ಭಾವಿಸ್ತೇನೆ. ಹಾಗಾಗಿ ಈ ಒಂದು ಸಂಘಟನೆ ಮುಖಾಂತರ ಅವೆಲ್ಲವನ್ನೂ ಕೂಡ ಧ್ವನಿ ಎತ್ತಂತ ಕೆಲಸವನ್ನ ಖಂಡಿತ ಮಾಡ್ತೇನೆ.